ಪ್ರಥಮ ಸಂಕಲನಾತ್ಮಕ ಮೌಲ್ಯಮಾಪನ ಒಂದು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ತರಗತಿ ನಾಲ್ಕು, ವಿಷಯ ಗಣಿತ. ಇದರ ಪ್ರಶ್ನೆ ಪತ್ರಿಕೆ ಹಾಗೂ ಮಾದರಿ ಉತ್ತರಗಳನ್ನು ನೋಡ್ತಾ ಹೋಗೋಣ. ರೋಮನ್ ಸಂಖ್ಯೆ ಒಂದು, ಖಾಲಿ ಜಾಗವನ್ನು ಭರ್ತಿ ಮಾಡಿರಿ. ಪ್ರಶ್ನೆ ಒಂದು, ನಾಲ್ಕು ಸಾವಿರದ ಮುನ್ನೂರ ಎಪ್ಪತ್ತೆಂಟರಲ್ಲಿ ಮೂರರ ಮುಖಬೆಲೆ. ಉತ್ತರ, ಮೂರರ ಮುಖಬೆಲೆ ಮೂರು. ಎರಡನೇ ಪ್ರಶ್ನೆ, ಯಾವುದೇ ಸಂಖ್ಯೆಯನ್ನು ಸೊನ್ನೆಯಿಂದ ಗುಣಿಸಿದರೆ ಬರುವ ಗುಣಲಬ್ಧವು ಡ್ಯಾಶ್ ಆಗಿರುತ್ತದೆ. ಉತ್ತರ, ಸೊನ್ನೆನೇ ಆಗಿರುತ್ತದೆ. ಮೂರನೇ ಪ್ರಶ್ನೆ, ವೃತ್ತ ರಚಿಸಲು ಬಳಸುವ ಉಪಕರಣ ಡ್ಯಾಶ್. ಉತ್ತರ, ಕೈವಾರ. ನಾಲ್ಕನೇ ಪ್ರಶ್ನೆ, ಒಂದು ಸರಳ ರೇಖಾಕೃತಿಯ ಎಲ್ಲ ಬಾಹುಗಳ ಒಟ್ಟು ಉದ್ದವನ್ನು ಆ ಆಕೃತಿಯ ಡ್ಯಾಶ್ ಎಂದು ಕರೆಯುತ್ತೇವೆ. ಉತ್ತರ, ಸುತ್ತಳತೆ. ರೋಮನ್ ಸಂಖ್ಯೆ ಎರಡು, ಇಲ್ಲಿ ಪ್ರತಿ ಹೇಳಿಕೆಗೆ ನಾಲ್ಕು ಉತ್ತರಗಳನ್ನು ನೀಡಿದೆ. ಅವುಗಳಲ್ಲಿ ಸರಿಯಾದ ಉತ್ತರವನ್ನು ಆಯ್ದು ಬರೆಯಿರಿ. ಐದನೇ ಪ್ರಶ್ನೆ, ಮೂರು ಸಾವಿರದ ಎಂಟುನೂರ ಎಪ್ಪತ್ತಾರು ಇದರ ಮುಂದಿನ ಸಂಖ್ಯೆ ಡ್ಯಾಶ್. ಉತ್ತರ, ಮೂರು ಸಾವಿರದ ಎಂಟುನೂರ ಎಪ್ಪತ್ತಾರರ ಮುಂದಿನ ಸಂಖ್ಯೆ ಮೂರು ಸಾವಿರದ ಎಂಟುನೂರ ಎಪ್ಪತ್ತೇಳು. ಆರನೇ ಪ್ರಶ್ನೆ, ವಸ್ತುಗಳನ್ನು ಸಮಾನಾಗಿ ಸಮನಾಗಿ ಹಂಚುವ ವಿಧಾನವನ್ನು ಹೀಗೆನ್ನುವರು. ಭಾಗಾಕಾರ. ಏಳನೇ ಪ್ರಶ್ನೆ, ಈ ಚಿತ್ರ ಸೂಚಿಸುವ ಭಿನ್ನರಾಶಿ ಡ್ಯಾಶ್. ಉತ್ತರ, ನಾಲ್ಕನೇ ಮೂರು. ಎಂಟನೇ ಪ್ರಶ್ನೆ, ಸೊನ್ನೆ ಬಿಂದು ಒಂಬತ್ತು ಇದನ್ನು ಅಂಕೆಯಲ್ಲಿ ಬರೆದಾಗ ಡ್ಯಾಶ್. ಉತ್ತರ, ಝೀರೋ ಪಾಯಿಂಟ್ ಒಂಬತ್ತು. ರೋಮನ್ ಸಂಖ್ಯೆ ಮೂರು, ಈ ಕೆಳಗಿನ ಲೆಕ್ಕಗಳನ್ನು ಮಾಡಿರಿ. ಒಂಬತ್ತನೇ ಪ್ರಶ್ನೆ, ಐದು ಸಾವಿರದ ಎಂಟುನೂರ ಎಪ್ಪತ್ತಾರನ್ನು ಪದಗಳಲ್ಲಿ ಬರೆಯಿರಿ. ಉತ್ತರ, ಐದು ಸಾವಿರದ ಎಂಟುನೂರ ಎಪ್ಪತ್ತ ಆರು. ಹತ್ತನೇ ಪ್ರಶ್ನೆ, ಇವುಗಳನ್ನು ಇಳಿಕೆ ಕ್ರಮದಲ್ಲಿ ಬರೆಯಿರಿ. ಎರಡು ಸಾವಿರದ ಏಳ್ನೂರ ಅರವತ್ತೈದು, ಮೂರು ಸಾವಿರದ ಎಂಟುನೂರ ನಲವತ್ತೇಳು, ಸಾವಿರದ ಆರುನೂರ ಇಪ್ಪತ್ತೊಂಬತ್ತು, ನಾಲ್ಕು ಸಾವಿರದ ಎಂಟುನೂರ ಅರವತ್ತೇಳು. ಇದರ ಇಳಿಕೆ ಕ್ರಮ. ಉತ್ತರ, ನಾಲ್ಕು ಸಾವಿರದ ಎಂಟುನೂರ ಅರವತ್ತೇಳು, ಮೂರು ಸಾವಿರದ ಎಂಟುನೂರ ನಲವತ್ತೇಳು, ಎರಡು ಸಾವಿರದ ಏಳ್ನೂರ ಅರವತ್ತೈದು, ಸಾವಿರದ ಆರುನೂರ ಇಪ್ಪತ್ತೊಂಬತ್ತು. ಹನ್ನೊಂದನೇ ಪ್ರಶ್ನೆ, ಒಂಬತ್ತು ಸಾವಿರದ ಆರುನೂರ ಎಪ್ಪತ್ತೆಂಟನ್ನು ವಿಸ್ತರಿಸಿ ಬರೆ. ಉತ್ತರ, ಒಂಬತ್ತು ಇಂಟು ಸಾವಿರ ಪ್ಲಸ್ ಆರು ಇಂಟು ನೂರು ಪ್ಲಸ್ ಏಳು ಇಂಟು ಹತ್ತು ಪ್ಲಸ್ ಎಂಟು ಇಂಟು ಒಂದು. ಸಂಕಲನ ಮಾಡಿ. ಎ ಐದು ಸಾವಿರದ ನಾನ್ನೂರ ಎಪ್ಪತ್ತಾರು ಪ್ಲಸ್ ಇನ್ನೂರ ಹದಿಮೂರು. ಇದನ್ನು ಬಿಡಿ ಹತ್ತು ನೂರು ಸಾವಿರ ಸ್ಥಾನ ಬೆಲೆಗಳಲ್ಲಿ ಹಾಕಿ ಸಂಕಲನ ಮಾಡಬೇಕು ಅಥವಾ ಕೂಡ್ತಾ ಹೋಗಬೇಕು. ಉತ್ತರ ಉತ್ತರ ಐದು ಸಾವಿರದ ಆರುನೂರ ಎಂಬತ್ತೊಂಬತ್ತು. ಹದಿಮೂರನೇ ಪ್ರಶ್ನೆ, ವ್ಯವಕಲನ ಮಾಡಿ. ಎ ಐದು ಸಾವಿರದ ಎಪ್ಪತ್ನಾಲ್ಕರಿಂದ ಮೂರು ಸಾವಿರದ ಇನ್ನೂರ ಅರವತ್ತೇಳನ್ನು ಕಳಿಬೇಕು. ಉತ್ತರ ಸಾವಿರದ ಎಂಟುನೂರ ಏಳು. ಹದಿನಾಲ್ಕನೇ ಪ್ರಶ್ನೆ, ಗುಣಾಕಾರ ಮಾಡಿ. ಎ ಸಾವಿರದ ಇಪ್ಪತ್ತೆಂಟು ಇಂಟು ನಲವತ್ತ್ಮೂರು. ಇದರ ಗುಣಾಕಾರ ರೂಪ ನಲವತ್ತ್ನಾಲ್ಕು ಸಾವಿರದ ಇನ್ನೂರ ನಾಲ್ಕು. ಹದಿನೈದನೇ ಪ್ರಶ್ನೆ, ಭಾಗಾಕಾರ ಮಾಡಿ. ಎಂಟು ಸಾವಿರದ ಮುನ್ನೂರ ಎಪ್ಪತ್ನಾಲ್ಕನ್ನು ಐದರಿಂದ ಭಾಗಿಸ್ಬೇಕು. ಭಾಗಿಸಿದಾಗ ಬಂದಂಥ ಉತ್ತರ ಸಾವಿರದ ಆರುನೂರ ಎಪ್ಪತ್ನಾಲ್ಕು ಪಾಯಿಂಟ್ ಎಂಟು. ಹದಿನಾರನೇ ಪ್ರಶ್ನೆ, ದೈನಂದಿನ ಜೀವನದಲ್ಲಿ ನೀನು ಬ ಗಮನಿಸಿರುವ ವೃತ್ತಾಕಾರವನ್ನು ಹೋಲುವ ಕೆಲವು ವಸ್ತುಗಳನ್ನು ಪಟ್ಟಿ ಮಾಡಿ. ಚಂದ್ರ, ನಾಣ್ಯ, ಬಳೆ, ಚಕ್ರ. ಹದಿನೇಳನೇ ಪ್ರಶ್ನೆ, ಒಂದು ಚೀಲದಲ್ಲಿ ನಲವತ್ತೇಳು ತೆಂಗಿನಕಾಯಿಗಳಿವೆ. ಇಂತಹ ಎಂಟು ಚೀಲಗಳಲ್ಲಿ ಇರುವ ಒಟ್ಟು ತೆಂಗಿನಕಾಯಿ ಎಷ್ಟು? ನಲವತ್ತೇಳನ್ನು ಎಂಟರಿಂದ ಗುಣಿಸಿದಾಗ ಬರುವಂತಹ ಉತ್ತರ ಮುನ್ನೂರ ಎಪ್ಪತ್ತಾರು ಆಗುತ್ತೆ. ಹದಿನೆಂಟನೇ ಪ್ರಶ್ನೆ, ಮುಂದೆ ಕೊಟ್ಟಿರುವ ಭಿನ್ನರಾಶಿಗೆ ಎರಡು ಸಮಾನ ಭಿನ್ನರಾಶಿಗಳನ್ನು ಬರೆಯಿರಿ. ಐದನೇ ಎರಡು, ಇನ್ನೊಂದು ನಾಲ್ಕನೇ ಒಂದು. ಇದಕ್ಕೆ ಉತ್ತರ ಹತ್ತನೇ ನಾಲ್ಕು, ಹದಿನೈದನೇ ಆರು. ಬಿಗೆ ಉತ್ತರ ಎಂಟನೇ ಎರಡು, ಹನ್ನೆರಡನೇ ಮೂರು. ಹತ್ತೊಂಬತ್ತನೇ ಪ್ರಶ್ನೆ, ಒಂದು ತರಗತಿಯಲ್ಲಿ ಹದಿಮೂರು ಬೆಂಚುಗಳಿವೆ. ಪ್ರತಿ ಬೆಂಚಿಗೆ ನಾಲ್ಕು ಕಾಲುಗಳಿವೆ. ಎಲ್ಲ ಬೆಂಚುಗಳ ಒಟ್ಟು ಕಾಲುಗಳ ಸಂಖ್ಯೆ ಎಷ್ಟು? ಉತ್ತರ ಹದಿಮೂರು ಗುಣಾಕಾರ ನಾಲ್ಕು, ನಾಲ್ಕರಿಂದ ಹದಿಮೂರನ್ನು ಗುಣಿಸಿದಾಗ ಉತ್ತರ ಐವತ್ತೆರಡು. ಇಪ್ಪತ್ತನೇ ಪ್ರಶ್ನೆ, ಮುಂದಿನ ಭಿನ್ನರಾಶಿಗಳನ್ನು ದಶಮಾಂಶ ರೂಪದಲ್ಲಿ ಬರೆ. ಎಗೆ ಉತ್ತರ ಹತ್ತನೇ ಏಳು, ಬಿಗೆ ನೂರನೇ ಐದು. ಇದರ ಉತ್ತರವನ್ನು ನೋಡೋದಾದರೆ ಎಗೆ ಝೀರೋ ಪಾಯಿಂಟ್ ಏಳು, ಬಿಗೆ ಝೀರೋ ಪಾಯಿಂಟ್ ಝೀರೋ ಐದು.
ರೋಮನ್ ಸಂಖ್ಯೆ ನಾಲ್ಕು, ಈ ಸಮಸ್ಯೆಗಳನ್ನು ಬಿಡಿಸಿ. ಇಪ್ಪತ್ತೊಂದನೇ ಪ್ರಶ್ನೆ, ಈ ಆಕೃತಿಯ ಸುತ್ತಳತೆ ಕಂಡುಹಿಡಿಯಿರಿ. ಜಿ ಹೆಚ್ ಏಳು ಸೆಂಟಿಮೀಟರ್, ಹೆಚ್ ಐ ಐದು ಸೆಂಟಿಮೀಟರ್, ಇ ಐ ನಾಲ್ಕು ಸೆಂಟಿಮೀಟರ್, ಇ ಎ ಮೂರು centimetre, A G E F ಮೂರು ಸೆಂಟಿಮೀಟರ್, ಎಫ್ ಜಿ ಐದು ಸೆಂಟಿಮೀಟರ್. ಉತ್ತರವನ್ನು ನೋಡೋದಾದರೆ ಇಪ್ಪತ್ತೊಂದನೇ ಪ್ರಶ್ನೆಗೆ ಸುತ್ತಳತೆ G H plus H I plus I E plus E F plus F G ಏಳು ಪ್ಲಸ್ ಐದು ಪ್ಲಸ್ ನಾಲ್ಕು ಪ್ಲಸ್ ಮೂರು ಪ್ಲಸ್ ಐದು ಇವೆಲ್ಲವನ್ನು ಕೂಡಿಸಿದಾಗ ಉತ್ತರ ಇಪ್ಪತ್ತ್ನಾಲ್ಕು ಸೆಂಟಿಮೀಟರ್ ಆಗುತ್ತೆ. ಇಪ್ಪತ್ತೆರಡನೇ ಪ್ರಶ್ನೆಗೆ ಇಪ್ಪತ್ತೆರಡನೇ ಎರಡನೇ ಪ್ರಶ್ನೆ, ಮುಂದೆ ಕೊಟ್ಟಿರುವ ಎ ಬಿಂದುವನ್ನು ವೃತ್ತ ಕೇಂದ್ರವನ್ನಾಗಿರಿಸಿ ಒಂದು ವೃತ್ತವನ್ನು ರಚಿಸಿ ತ್ರಿಜ್ಯ ಮತ್ತು ವ್ಯಾಸವನ್ನು ಗುರುತಿಸಿ. ಎ ಬಿ ತ್ರಿಜ್ಯವನ್ನಾಗಿ ಮತ್ತು ಸಿ ಡಿ ವ್ಯಾಸವನ್ನಾಗಿ ಒಂದು ವೃತ್ತವನ್ನು ರಚಿಸಬೇಕು. ಧನ್ಯವಾದಗಳು.